ಪ್ಲೇಯರ್ ಆಡೋರ್ನ ಆಡ್ಸೋದು ಬಿಟ್ಟು ಆಡ್ಲಾರ್ದವ್ರನ್ನ ಆಡ್ಸಿ ಕುಂತ್ರೆ ಕಪ್ ಗೆಲ್ಲಲ್ಲ, ಆಡೋರ್ನ ಆಡ್ಸಿದ್ರೆ ಕಪ್ ಗೆಲ್ತಾರೆ. ಹಿಂಗಾದ್ರೆ ಮ್ಯಾನೇಜ್ಮೆಂಟೇ ಸರಿಯಾಗಿ ಬರಲ್ಲ.
ಕೊಹ್ಲಿ ಒಬ್ಬರೇ ಆಡ್ತಾ ಇರೋದು ಆಲ್ಮೋಸ್ಟು. ಎಲ್ಲ ಟೀಮ್ನ ಸ್ವಲ್ಪ ಚೇಂಜ್ ಮಾಡಿದ್ರೆ ಗೆಲ್ಲೋಂಥ ಚಾನ್ಸಸ್ ಇದೆ, ಇಲ್ಲ ಅಂದರೆ ಕಪ್ ಗೆಲ್ಲಲ್ಲ ಈ ಸತಿನೂ.
ಇವತ್ತೇನಾಗಿದೆ ಅಂದರೆ ನಾವು ಬ್ಯಾಕ್ ಟು ಬ್ಯಾಕ್ ಸೋತಿರೋದ್ರಿಂದ ಫ್ಯಾನ್ಸಲ್ಲಿ ಒಂದು ಸ್ವಲ್ಪ ಜೋಶ್ ಕಮ್ಮಿ ಇದೆ. ಆದ್ರಿಂದ ಈ ಮ್ಯಾಚ್ ಗೆಲ್ಲೇಬೇಕು, ನೆಕ್ಸ್ಟ್ ಮ್ಯಾಚ್ ಜೋಶ್ ಬರಲೇಬೇಕು.
ಬೇಕಾದ್ರೆ ರಾಹುಲ್ ಹಂಡ್ರೆಡ್ ಹಂಡ್ರೆಡ್ ಹೊಡಿಲಿ, ಇವತ್ತು ಅವ್ರು ಬೇಕಾದ್ರೆ ಟೂ ಫಿಫ್ಟಿ ಹೊಡಿಲಿ, ನಾವು ಟೂ ಫಿಫ್ಟಿ ಒನ್ ಹೊಡಿತೀವಿ, ನಮ್ಗೆ ಗ್ಯಾರಂಟಿ ಇದೆ ಇವತ್ತು.
ಹಾಯ್ ಹಲೋ ನಮಸ್ಕಾರ, ಸ್ಪೀಡ್ ಪ್ಲಸ್ ಕರ್ನಾಟಕಕ್ಕೆ ಸ್ವಾಗತ. ನಾನು ಇಂಚರಾಜ್ ಶಂಕರ್. ಇವತ್ತು ನಾವು ಚಿನ್ನಸ್ವಾಮಿ ಸ್ಟೇಡಿಯಂಗೆ ಬಂದಿದ್ದೇವೆ. ಇವತ್ತು R C B L S G match ನಡೀತಿದೆ. ಇವತ್ತು R C B fans ಜೋಶ್ ಹೆಂಗಿದೆ ಅಂತ ಕೇಳೋಣ ಬನ್ನಿ.
ರಾಹುಲ್ ಟೀಮು ನಮ್ಮವರೇ, ಅವರು ಚೆನ್ನಾಗಿ ಆಡಲಿ, ಆದರೆ ಮ್ಯಾಚ್ ಗೆಲ್ಲೋದು ಬೇಡ, ಮ್ಯಾಚ್ ಗೆಲ್ಲೋದು ಬೇಡ, ನಾವೇ ಗೆಲ್ತೀವಿ. ಬೇಕಾದ್ರೆ ರಾಹುಲ್ ಹಂಡ್ರೆಡ್ ಹಂಡ್ರೆಡ್ ಹೊಡಿಲಿ, ಇವತ್ತು ಅವ್ರು ಬೇಕಾದ್ರೆ ಟೂ ಫಿಫ್ಟಿ ಹೊಡಿಲಿ, ನಾವು ಟೂ ಫಿಫ್ಟಿ ಒನ್ ಹೊಡಿತೀವಿ, ನಮ್ಗೆ ಗ್ಯಾರಂಟಿ ಇದೆ ಇವತ್ತು. ಚೇ ಅದೇ ಚೇಸಿಂಗಲ್ಲಿ ಮಾತ್ರ ನಾವು ಬಿಟ್ಕೊಡಲ್ಲ, ಬೌಲರ್ ಮಾತ್ರ ನಂಬಕ್ಕಾಗಲ್ಲ, ಅದೇ ಕಷ್ಟ ಆಗಿರೋದು ನಮಗೆ. ಹಾಂ ಆಯಿತಾ, thank you sir, thank you. ಜಾಸ್ತಿ ವೈರಲ್ ಮಾಡಿ ಇದನ್ನು, ನಮ್ಮ ಮ್ಯಾನೇಜ್ಮೆಂಟ್ ಅವ್ರಿಗೆ ತಲುಪೋ ಥರ ವೈರಲ್ ಮಾಡಿ ಆಯಿತಾ. ಹಾಂ, ಫುಲ್ ವೈರಲ್ ಆಗಲಿ. ದಯವಿಟ್ಟು ಮ್ಯಾನೇಜ್ಮೆಂಟ್ ಇನ್ನಾದರೂ ಒಳ್ಳೊಳ್ಳೆ ಬೌಲರ್ಗಳನ್ನ ತೊಗೊಳ್ಳಿ, ಬ್ಯಾಟ್ಸ್ಮನಿಗೆ ಹಾಕೋ ದುಡ್ಡನ್ನ ಒಂದು ಸ್ವಲ್ಪ ಬೌಲರಿಗೂ ಹಾಕಿದ್ರೆ ಒಂದು ಸ್ವಲ್ಪ ಆಗುತ್ತೆ, ನಮಗೂ ಟೀಮ್ ಒಳ್ಳೆ ಚೆನ್ನಾಗತ್ತೆ, ಸ್ಟ್ರಾಂಗ್ ಆಗುತ್ತೆ.
ನಾವು ಇವತ್ತು ನೋಡಕ್ ಬಂದಿರೋದು R C B match, one and only R C B. ಇವತ್ತೇನಾಗಿದೆ ಅಂದರೆ ನಾವು ಬ್ಯಾಕ್ ಟು ಬ್ಯಾಕ್ ಸೋತಿರೋದ್ರಿಂದ ಫ್ಯಾನ್ಸಲ್ಲಿ ಒಂದು ಸ್ವಲ್ಪ ಜೋಶ್ ಕಮ್ಮಿ ಇದೆ. ಆದ್ರಿಂದ ಈ ಮ್ಯಾಚ್ ಗೆಲ್ಲೇಬೇಕು, ನೆಕ್ಸ್ಟ್ ಮ್ಯಾಚ್ ಜೋಶ್ ಬರಲೇಬೇಕು. So R C B management ಅವ್ರಿಗೆ ನಂದು ಒಂದೇ ಒಂದು ಮಾತೇನಂದರೆ, ದಯವಿಟ್ಟು ಒಳ್ಳೆ ಪ್ಲೇಯಿಂಗ್ ಲೆವೆನ್ನ ಸೆಲೆಕ್ಟ್ ಮಾಡ್ರಪ್ಪ. ಈ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಮ್ಯಾನೇಜ್ಮೆಂಟಿಗೆ ಮುಟ್ಲಿ. ಇಂಥ ಲಾಯಲ್ಸ್ ಫ್ಯಾನ್ಸ್ನ ಇಟ್ಕೊಂಡ್ಬಿಟ್ಟು ಇವರು ಇಷ್ಟೊಂದು ಚೀಪಾಗಿ ಟೀಮ್ ಲೆವೆನ್ನ ಸೆಲೆಕ್ಟ್ ಮಾಡಿದ್ರೆ ತುಂಬ ಕಷ್ಟ ಆಗುತ್ತೆ. ಹದಿನಾರು ವರ್ಷದಿಂದ ಮ್ಯಾಚ್ ನೋಡ್ತಾ ಇದ್ದೀನಿ ಗುರು, ಈ ನನ್ನ ಮಕ್ಳು ಇನ್ನೂ ಕಪ್ ಗೆದ್ದಿಲ್ಲ ಅಂದರೆ ನಾನು ಇಷ್ಟೇ ಇಷ್ಟಿದ್ದೆ, ಇವತ್ತು ಇಷ್ಟಾಗಿದ್ದೀನಿ, ಒಂದು ಎರಡು ವರ್ಷಕ್ಕೆ ಮದುವೆ ಆಗ್ಬಿಡುತ್ತೆ, ಆಮೇಲೆ ಇನ್ನೊಂದು ಎರಡು ವರ್ಷಕ್ಕೆ ಮಕ್ಳಾಗುತ್ತೆ, ನನ್ನ ಮಕ್ಕಳು ಮ್ಯಾಚ್ ನೋಡ್ತಾರೆ, ಆದ್ರೂ ಇವ್ರು ಕಪ್ ಗೆಲ್ಲಲ್ಲ. ಸೊ ದಯವಿಟ್ಟು ಟೀಮ್ನ ಲೆವೆನ್ನ ಸೆಲೆಕ್ಟ್ ಸೆಲೆಕ್ಟ್ ಮಾಡಿ ಸೆಲೆಕ್ಟ್ ಮಾಡಿ ಪ್ಲೇಯಿಂಗ್ ಲೆವೆನ್ ಸೆಲೆಕ್ಟ್ ಮಾಡ್ಬಿಟ್ಟು ಒಂದ್ಸಲ ಯಾರು ಕಪ್ ಗೆಲ್ರಪ್ಪ. ಇಂಥ ಲಾಯಲ್ ಫ್ಯಾನ್ಸ್ ಎಲ್ಲಿ ಸಿಗ್ತಾರೆ ನಿಮಗೆ ನೋಡಿ. ಈ ಥರ ಬೋರ್ಡ್ ಬರ್ಕೊಂಡ್ ಬಂದಿದ್ದೀವಿ ಕಷ್ಟಪಟ್ಟು, ಬೆಳಗ್ಗೆ ರಾತ್ರಿ ಅಂದೆ. ತಿರ್ಗ್ಸಪ್ಪ ಈ ಕಡೆ ತಿರ್ಗ್ಸಪ್ಪ, ಧೋನಿನಾ? ಸೊ ಇದು ನೋಡಿ ನಮ್ಮ ಆರ್ಟು. ದಯವಿಟ್ಟು ಸಪೋರ್ಟ್ ಮಾಡಿ ಎಲ್ಲರೂ, R C B support ಮಾಡಿ. ಜೈ R C B. ಏನ್ ಹೇಳೋದು, ಏನೇ ಆಗ್ಲಿ ಈ ಸಲ ಕಪ್ಪು ನಮ್ದು.
ಅದೇ ಟೀಮ್ನೆಲ್ಲ ಚೇಂಜ್ ಮಾಡಬೇಕು. ಈ ಮೈನ್ ಬೌಲರ್ಸ್ ಇದಾರಲ್ವ, ಸಿರಾಜು ಮತ್ತೆ ಅಲ್ಜಾರಿ ಜೋಸೆಫ್ಸು, ಅವ್ರನ್ನೆಲ್ಲ ಕಿದ್ದು ಬಿಸಾಕಿ ಒಳ್ಳೆ ಸ್ಟ್ರಾಂಗ್ ಟೀಮ್ ಮಾಡಬೇಕು. ಬೌಲಿಂಗ್ ಜಾಸ್ತಿ ವೀಕ್ ಇದೆ, ಮ್ಯಾನೇಜ್ಮೆಂಟ್ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಮೂರು ಮ್ಯಾಚಿಂದ ಏನು ಬೌಲರ್ಸು ಇದು ಮಾಡ್ತಾ ಇಲ್ಲ. ಬ್ಯಾಟ್ಸ್ಮನ್ಸು ವಿರಾಟ್ ಕೊಹ್ಲಿ ಮತ್ತೆ ಕೊಹ್ಲಿ ಒಬ್ಬರೇ ಆಡ್ತಾ ಇರೋದು ಆಲ್ಮೋಸ್ಟು. ಎಲ್ಲ ಟೀಮ್ನ ಸ್ವಲ್ಪ ಚೇಂಜ್ ಮಾಡಿದ್ರೆ ಗೆಲ್ಲೋಂಥ ಚಾನ್ಸಸ್ ಇದೆ, ಇಲ್ಲ ಅಂದರೆ ಕಪ್ ಗೆಲ್ಲಲ್ಲ ಈ ಸತಿನೂ. ಡೌಟ್ ಇದೆ. ಅದೇ ಈ ಮ್ಯಾಚು ಗೆಲ್ಲೋ ಮೂಮೆಂಟ್ ಇದೆ, ಬೌಲರ್ಸ್ನ ಚೇಂಜ್ ಮಾಡಬೇಕು, ಇಲ್ಲ ಅಂದ್ರೆ ಈ ಮ್ಯಾಚು ಕಷ್ಟ ಇದೆ.
ದೇವದತ್ ಪಡಿಕ್ಕಲ್ ಎಲ್ಲ ಬರ್ತಿದ್ದಾರೆ. ಅವ್ರಿಗೆ ಇಲ್ಲಿ ಚೆನ್ನಾಗಿ ಆಡ್ತಾರೆ ಅವರು ಚಿನ್ನಸ್ವಾಮಿ.
ಹೌದು ಹೌದು, ಕನ್ನಡಿಗರೆಲ್ಲ ಇದ್ದಾರೆ. ಏನೇ ಇರಲಿ, ನಾವು ಆರ್ ಸಿ ಬಿಗೆ ಸಪೋರ್ಟ್ ಮಾಡೋದು. ಜೈ ಆರ್ ಸಿ ಬಿ.
ಸೋತ್ರುನು ಆರ್ ಸಿ ಬಿನೇ, ಜೈ ಆರ್ C B.
ಆದ್ರೆ team Team ಒಳ್ಳೆ ಪ್ಲೇಯರ್ಸ್ನ ಹಾಕೊಂಡು ಈ ಸತಿ ಗೆಲ್ಲ ಅಂತ ಚಾನ್ಸಸ್ ಇದೆ.
ಪ್ಲೇಯರ್ ಆಡೋರ್ನ ಆಡ್ಸೋದ್ ಬಿಟ್ಟು ಆಡ್ಲಾರ್ದವ್ರನ್ನ ಆಡ್ಸಿ ಕುಂತ್ರೆ ಕಪ್ ಗೆಲ್ಲಲ್ಲ. ಆಡೋರ್ನ ಆಡ್ಸಿದ್ರೆ ಕಪ್ ಗೆಲ್ತಾರೆ. ಹಿಂಗಾದ್ರೆ ಮ್ಯಾನೇಜ್ಮೆಂಟೇ ಸರಿಯಾಗಿ ಬರಲ್ಲ.
ಸ್ವಲ್ಪ ಹೇಳಿ ಮ್ಯಾನೇಜ್ಮೆಂಟ್ ಬಗ್ಗೆ.
East or West, R C B best ಅಂತ ಹೇಳಪ್ಪ.
ಜೋರಾಗಿ ಹೇಳ್ರಿ ಎಲ್ರೂನು.
East or West, East or West. Sound ಕೊಡ್ರಿ,
ಎಲ್ಲಿ ಸೌಂಡು?
ಸೌಂಡ್ ಬರ್ಬೇಕು.
ಈ ಕಡೆ ಬನ್ನಿ ಎಲ್ಲರೂ.
ಆರ್ ಸಿ ಬಿಗೆ ಜೋಶ್ ಕೊಡ್ಬೇಕು. East or West? Okay, thank.
East or West?
R C B.
Speed Plus Karnataka.